Hello friends, welcome back to my channel. ಈ ವಿಡಿಯೋದಲ್ಲಿ ನಾವು ಹಣ್ಣುಗಳನ್ನು ಇಂಗ್ಲೀಷ್ನಲ್ಲಿ ಹೇಗೆ ಹೇಳಬೇಕು ಎಂಬುದನ್ನು ಸರಳವಾಗಿ ತಿಳಿದುಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಂಗ್ಲೀಷನ್ನು ಕಲಿಯಲು ಸಹಾಯ ಮಾಡುತ್ತದೆ. ಆದ್ದರಿಂದ ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ ಮತ್ತು ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ವಿಡಿಯೋಸನ್ನು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Without wasting any time, let's start the video. First word, apple. Apple ಅಂದರೆ ಸೇಬು. ಆ್ಯಪಲ್ ಅಂದರೆ ಸೇಬು. ನೆಕ್ಸ್ಟ್ ಆರೆಂಜ್. ಆರೆಂಜ್ ಅಂದರೆ ಕಿತ್ತಳೆ ಹಣ್ಣು. ಆರೆಂಜ್ ಅಂದರೆ ಕಿತ್ತಳೆ ಹಣ್ಣು. ಇಲ್ಲಿ ಚಿತ್ರ ಕೂಡ ಗಮನಿಸಿ ನೀವು. Next word, pomegranate. Pomegranate ಅಂದರೆ ದಾಳಿಂಬೆ ಹಣ್ಣು. ದಾಳಿಂಬೆ ಹಣ್ಣನ್ನು ಪೋಮೊಗ್ರಾನೆಟ್ ಎಂದು ಕರೆಯುವರು. Next word, mango. Mango ಅಂದರೆ ಮಾವಿನ ಹಣ್ಣು. ಮಾವಿನ ಹಣ್ಣನ್ನು ಮ್ಯಾಂಗೋ ಎಂದು ಕರೆಯುತ್ತಾರೆ. Next word, gooseberry. Gooseberry ಅಂದರೆ ನೆಲ್ಲಿಕಾಯಿ. ನೆಲ್ಲಿಕಾಯಿಯನ್ನು ಗೂಸ್ಬೆರಿ ಎಂದು ಇಂಗ್ಲೀಷ್ನಲ್ಲಿ ಕರೆಯುತ್ತಾರೆ. Next word, fig. Fig ಅಂದರೆ ಹತ್ತಿ ಹಣ್ಣು. ಹತ್ತಿ ಹಣ್ಣನ್ನು ಫಿಗ್ ಎಂದು ಕರೆಯುವರು. Next word, musk melon. Musk melon ಅಂದರೆ ಕರಬೂಜ ಹಣ್ಣು. ಕರಬೂಜ ಹಣ್ಣಿಗೆ ಮಸ್ಕ್ ಮೆಲನ್ ಎಂದು ಕರೆಯುತ್ತಾರೆ. Next dates. Dates ಅಂದರೆ ಖಜೂರ. ಡೇಟ್ಸ್ ಅಂದರೆ ಖಜೂರ ಎಂಬ ಅರ್ಥ ಬರುತ್ತೆ. Next jack fruit. Jack fruit ಅಂದರೆ ಹಲಸಿನ ಹಣ್ಣು. ಜಾಕ್ ಫ್ರೂಟ್ ಅಂದರೆ ಹಲಸಿನ ಹಣ್ಣು. ನೆಕ್ಸ್ಟ್ ವರ್ಡ್ ಸಪೋಟ. ಸಪೋಟ ಅಂದರೆ ಚೀಕು ಎಂಬ ಅರ್ಥ ಬರುತ್ತೆ. ಚೀಕು, ಇದನ್ನು ಸಪೋಟ ಎಂದು ಕರೆಯುತ್ತಾರೆ ಇಂಗ್ಲಿಷ್ನಲ್ಲಿ. Next word guava. Guava ಅಂದರೆ ಸೀಬೆ ಹಣ್ಣು. ಸೀಬೆ ಹಣ್ಣು, ಇದನ್ನು ಇಂಗ್ಲಿಷ್ನಲ್ಲಿ ಗವ್ವಾ ಎಂದು ಕರೆಯುವರು. Next word cherry. ಚೆರ್ರಿಯನ್ನು ಕಡುಗೆಂಪು ಎಂದು ಕರೆಯುತ್ತಾರೆ. Next word lemon. Lemon, ಇದನ್ನು ನಿಂಬೆ ಹಣ್ಣು ಎಂದು ಕರೆಯುವರು. ನೆಕ್ಸ್ಟ್ ವರ್ಡ್ ಕಿವಿ. ಇದನ್ನು ಕೂಡ ಕನ್ನಡದಲ್ಲಿ ಕಿವಿ ಹಣ್ಣು ಎಂದು ಕರೆಯುತ್ತಾರೆ. ಇದಕ್ಕೆ ಸ್ಪೆಸಿಫಿಕ್ ಆದ ಕನ್ನಡ ವರ್ಡ್ ಇಲ್ಲ. Next banana. ಇದನ್ನು ಕನ್ನಡದಲ್ಲಿ ಬಾಳೆಹಣ್ಣು ಎಂದು ಕರೆಯುತ್ತಾರೆ. ನಿಮಗೆಲ್ಲ ಗೊತ್ತೇ ಇರುತ್ತೆ, ಬಾಳೆಹಣ್ಣನ್ನು ಬನಾನ ಎಂದು ಕರೆಯುವರು.
Next papaya. Papaya ಕೂಡ ಕನ್ನಡದಲ್ಲಿ ಪಪ್ಪಾಯ ಹಣ್ಣು ಎಂಬ ಅರ್ಥ ಕೊಡುತ್ತದೆ. ನೆಕ್ಸ್ಟ್ ಅವಕಾಡೋ. ಅವಕಾಡೋ ಅಂದರೆ ಬೆಣ್ಣೆ ಹಣ್ಣು. ಅವಕಾಡೋ ಅಂದರೆ ಬೆಣ್ಣೆ ಹಣ್ಣು. Next word dragon fruit. ಇದನ್ನು ಕನ್ನಡದಲ್ಲಿ ಡ್ರ್ಯಾಗನ್ ಹಣ್ಣು ಎಂದು ಕರೆಯುವರು. ಇದನ್ನು ಕನ್ನಡದಲ್ಲಿ ಡ್ರ್ಯಾಗನ್ ಹಣ್ಣು ಎಂದು ಕರೆಯುತ್ತಾರೆ. ಇದಕ್ಕೆ ಸ್ಪೆಸಿಫಿಕ್ ಆದ ಕನ್ನಡದ ಪದ ಇಲ್ಲ. ಸೊ ಆದ್ದರಿಂದ ಇದನ್ನು ಕೂಡ ಡ್ರ್ಯಾಗನ್ ಹಣ್ಣು ಎಂದು ಕರೆಯುತ್ತಾರೆ. Next word watermelon. Watermelon ಅಂದರೆ ಕಲ್ಲಂಗಡಿ ಹಣ್ಣು. ವಾಟರ್ ಮೆಲನ್ ಅಂದರೆ ಕಲ್ಲಂಗಡಿ ಹಣ್ಣು. Next word grapes. Grapes ಅಂದರೆ ದ್ರಾಕ್ಷಿ. ಗ್ರೇಪ್ಸ್ ಅಂದರೆ ದ್ರಾಕ್ಷಿ. ನೆಕ್ಸ್ಟ್ ಪೈನಾಪಲ್. ಪೈನಾಪಲ್ ಅಂದರೆ ಅನಾನಸ್ ಎಂಬ ಅರ್ಥ ಬರುತ್ತೆ. ಪೈನಾಪಲ್ ಅಂದರೆ ಅನಾನಸ್. Next word strawberry. Strawberry ಅಂದರೆ ಕಾಡು ಹಣ್ಣು. ಸ್ಟ್ರಾಬೆರಿಯನ್ನು ಕಾಡು ಹಣ್ಣು ಎಂದು ಕರೆಯುವರು. Next custard apple. Custard apple ಅಂದರೆ ಸೀತಾಫಲ. ಸೊ ಫ್ರೆಂಡ್ಸ್, ಈ ಎಲ್ಲ ವರ್ಡ್ಸ್ಗಳು ಹಣ್ಣುಗಳಿಗೆ ಸಂಬಂಧಿಸಿದ ಪದಗಳಾಗಿವೆ. ಈ ವಿಡಿಯೋದಿಂದ ನಿಮಗೆ ಹಣ್ಣುಗಳನ್ನು ಹೇಗೆ ಕರೆಯಬೇಕು ಎಂಬುದನ್ನು ಕಲಿತಿದ್ದೀರಾ ಎಂದು ಭಾವಿಸುತ್ತೇನೆ. ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವೀಡಿಯೋಸ್ಗಳನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.